Hassan ಜಿಲ್ಲೆಯಲ್ಲಿ ನಿಲ್ತಾ ಇಲ್ಲ ಕಾಡಾನೆಗಳ ಹಾವಳಿ. ಗ್ರಾಮದೊಳಗೆ ಕಾಡಾನೆಗಳನ್ನ ಕಂಡು ಈಗ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಬೇಲೂರು ತಾಲೂಕಿನ ಅರೇಹಳ್ಳಿಯ ಕೇಶವನಗರ ಗ್ರಾಮದಲ್ಲಿ ಕಾಡಾನೆಗಳು ಪ್ರತ್ಯಕ್ಷವಾಗಿವೆ. ಕಾಡಾನೆಗಳ ಹಾವಳಿಗೆ ಈಗ Hassan ಜಿಲ್ಲೆಯ ಸುತ್ತಮುತ್ತ ಇರುವಂತಹ ಗ್ರಾಮಸ್ಥರು ಬೆಚ್ಚಿ ಬಿದ್ದ್ಬಿಟ್ಟಿದ್ದಾರೆ. ಬೇಲೂರು ತಾಲೂಕಿನ ಅರೇಹಳ್ಳಿಯ ಕೇಶವನಗರ ಗ್ರಾಮದಲ್ಲೇ ಪ್ರತ್ಯಕ್ಷವಾಗ್ಬಿಟ್ಟಿದ್ದಾವೆ. ಕಾಡಾನೆಗಳನ್ನ ಕಂಡು ಮನೆಯೊಳಗೆ ಓಡಿದ್ದಾರೆ ಗ್ರಾಮಸ್ಥರು. ಹಾಗಾದ್ರೆ ಹೊರಗೆ ಬಂದು ಕೆಲಸ ಮಾಡೋದ್ ಬೇಡ್ವಾ, ಕೂಲಿಗೆ ಹೋಗೋದ್ ಬೇಡ್ವಾ, ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನ ಮಾಡೋದ್ ಬೇಡ್ವಾ? ಜನರು ಮಾಡ್ಬೇಕು ಅಂತಂದ್ರೆ ಕಾಡಾನೆಗಳನ್ನ ಕಾಡಿಗಟ್ಟಬೇಕಾಗುತ್ತೆ. ಕಾಡಾನೆಗಳ ವಿಡಿಯೋ ಈಗ ಗ್ರಾಮಸ್ಥರ ಮೊಬೈಲ್ನಲ್ಲಿ ಸರಿಯಾಗಿದೆ. ಗ್ರಾಮಸ್ಥರು ಈಗ ಆತಂಕಗೊಂಡಿದ್ದಾರೆ. ಕಾಡಾನೆಗಳು ನಾಡಿನತ್ತ ಬರ್ತಾ ಇರೋದ್ರಿಂದ, ಅದರಲ್ಲೂ ಕೂಡ Hassan ಜಿಲ್ಲೆಯಲ್ಲಿ ಈಗ ಕಾಡಾನೆಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಅರೇಹಳ್ಳಿ ಗ್ರಾಮದಲ್ಲಿ ಕಾಡಾನೆಗಳು ಪ್ರತ್ಯಕ್ಷ ಆಗಿರೋದ್ರಿಂದ ಹೊರಗೆ ಬಂದಂತ ಜನರು ಈಗ ಓಡ್ ಹೋಗಿ ಮನೆ ಸೇರಿದ್ದಾರೆ. ಕೆಲಸ ಕಾರ್ಯಗಳಿಗೆ ಹೋಗೋದಕ್ಕೆ ಕೂಡ ಭಯ ಆತಂಕದಲ್ಲಿದ್ದಾರೆ ಅಲ್ಲಿನ ಜನರು. ಯಾವಾಗ ಹಾಗಾದ್ರೆ ಕಾಡಿನ ಆನೆಗಳು ಈಗ ನಾಡಿಗೆ ಬಂದಿದ್ದಾವಲ್ಲ, ಮತ್ತೆ ಯಾವಾಗ ಕಾಡಿಗಟ್ತೀರಾ, ಯಾವಾಗ ಈ ಕಾಡಾನೆಗಳನ್ನ ಕಾಡಿಗೆ ಅಟ್ಟುವಂತ ಕೆಲಸವನ್ನ ಅರಣ್ಯಾಧಿಕಾರಿಗಳು ಮಾಡ್ತಾರೆ ಅಂತ ಅಲ್ಲಿನ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಕಾಡಾನೆಗಳ ವಿಡಿಯೋವನ್ನ ಕೂಡ ಮಾಡಿ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡ್ತಿದ್ದಾರೆ. Hassan ಜಿಲ್ಲೆಯಲ್ಲಿ ಕಾಡಾನೆಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಅರಣ್ಯಾಧಿಕಾರಿಗಳು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಗ್ರಾಮಸ್ಥರು ಮನವಿ ಮಾಡ್ಕೊಳ್ತಿದ್ದಾರೆ.
ಇನ್ನೊಂದಿಲ್ಲ, ಇನ್ನೊಂದು.
ಇನ್ನೊಂದು ಹೋಯ್ತಲ್ಲ ಆ ಕಡೆ ಬಂತು. ಎರಡೆರಡು. ಇಲ್ಲಿ.
ಏಯ್.